ಹಲೋ ಪ್ರಿಯ ಸ್ನೇಹಿತರೆ, Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಈಗ ಪಿತೃಮಾಸ, ಪಿತೃಪಕ್ಷ ಪ್ರಾರಂಭವಾಗೈತಿ. ಈ ಪಿತೃಪಕ್ಷ ಪ್ರಾರಂಭವಾದ ಇದು ಬಹಳ ವಿಶೇಷವಾದ ಒಂದು ಮಾಸ ಪಕ್ಷ ಇರ್ತೈತಿ. ಈ ಪಿತೃಪಕ್ಷದಲ್ಲಿ ಶ್ರಾದ್ದ ಅಥವಾ ಪಿಂಡದಾನ ಮಾಡೋದಕ್ಕೆ ಅದರದ್ದೇ ಆದ ನಿಯಮಗಳದಾವೆ. ಅವುಗಳನ್ನು ಅನುಸರಿಸುವ ಮೂಲಕ ನಿಮ್ಮ ಪಿಂಡದಾನ ಮಾಡೋದರಿಂದ ಪಿತೃಗಳ ಮತ್ತು ಆ ಆತ್ಮ ಮುಕ್ತಿಯನ್ನು ಕಂಡುಕೊಳ್ತಾವೆ. ಶ್ರಾದ್ದವನ್ನು ಮಾಡುವಾಗ ನಾವು ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕು, ಪಿಂಡದಾನ ಮಾಡುವಾಗ ಈ ಮಂತ್ರವನ್ನು ಪಠಿಸಬೇಕು ಅನ್ನೋದನ್ನು ಈಗ ನಾನು ಹೇಳ್ತೀನಿ. ಅದನ್ನು ತಿಳಿದು ಅದನ್ನು ನಿಯಮಬದ್ಧವಾಗಿ ಮಾಡಿ, ಕ್ರಮಬದ್ಧವಾಗಿ ಮಾಡಿ ಆ ಒಂದು ಪಿತೃಗಳಿಗೆ ನಿಮ್ಮ ಪಿತೃಪಿಂಡದಾನವನ್ನು ಸಮರ್ಪಕವಾಗಿ ನಿಭಾಯಿಸಿ ಒಂದು ಅವರ ಆಶೀರ್ವಾದವನ್ನು ಪಡೆದುಕೊಳ್ಳ್ರಿ ಅಂತ ಹೇಳ್ತಾ, ಈಗ ನಾನು ಈ ಒಂದು ಪಿತೃಪಕ್ಷ ಆರಂಭವಾಗೈತಿ. ಇದು ಪಿತೃಪಕ್ಷ ಇರೋದು ಹದಿನೈದು ದಿನಗಳ ಕಾಲ ಮಾತ್ರ. ಈ ಹದಿನೈದು ದಿನಗಳ ಕಾಲ ಇದು ಪೂರ್ವಜರ ಹೆಸರಿನಲ್ಲಿ ತರ್ಪಣ ಹಾಗೂ ಶ್ರಾದ್ದ ವಿಧಿವಿಧಾನಗಳನ್ನು ನೆರವೇರಿಸುವುದು. ವಾಸ್ತವವಾಗಿ ಈ ಒಂದು ಪಿತೃಪಕ್ಷದಲ್ಲಿ ಪಿತೃಲೋಕದಿಂದ ಅಂದ್ರೆ ಪೂರ್ವಜರು ಆತ್ಮಗಳು ಈ ಒಂದು ಭೂಮಂಡಲಕ್ಕೆ ಬಂದಿರ್ತಾವ ಅನ್ನುವ ಒಂದು ನಂಬಿಕೆ. ಆದ್ದರಿಂದ ಈ ಒಂದು ಹದಿನೈದು ದಿನಗಳ ಕಾಲ ಈ ಒಂದು ಪಿತೃಪಕ್ಷಕ್ಕೆ ಬಹಳ ಮಹತ್ವ ಇರುತ್ತೈತಿ. ಮತ್ತು ಈ ಹದಿನೈದು ದಿನಗಳ ಕಾಲದಲ್ಲಿ ನಾವು ಯಾವುದಾದ್ರೂ ಒಂದು ದಿನ ಅವರಿಗೆ ಪಿತೃತರ್ಪಣ ಮಾಡೋದರಿಂದ ಅವರ ಪೂರ್ವಜರ ನಮ್ಮ ಪೂರ್ವಜರ ಆಶೀರ್ವಾದ ಪಡೆದುಕೊಳ್ಳಲು ಬಹಳ ಮುಖ್ಯವಾದ ಒಂದು ಸಮಯ ಆಗಿರ್ತೈತಿ. ಈ ಹದಿನೈದು ದಿನಗಳಲ್ಲಿ ನಾವು ವಿಶೇಷವಾಗಿ ಈ ಒಂದು ಪಿತೃತರ್ಪಣವನ್ನು ಮಾಡಬೇಕಾತಂದ್ರೆ ಒಂದಿಷ್ಟು ನಾವು ಶ್ಲೋಕಗಳನ್ನ ಹೇಳಬೇಕು. ಆ ಶ್ಲೋಕಗಳು ಏನು ಅನ್ನೋದನ್ನು ಮುಂದೆ ನಾನು ನಿಮಗೆ ಹೇಳ್ತೀನಿ ಈಗ. ಮತ್ತು ಅದೇ ಥರನಾಗಿ ಈ ಒಂದು ಪೂರ್ವಜರು ಸ್ಮರಿಸಬೇಕು. ಅವರ ಮರಣದ ದಿನಾಂಕ ಪ್ರಕಾರ ಶ್ರಾದ್ದ ಆಚರಣೆ ಮಾಡುತ್ತಿರಬೇಕು. ಆದ್ರೆ ಈ ಸಮಯದಲ್ಲಿ ಕೆಲವು ವಿಷಯಗಳ ಬಗ್ಗೆ ವಿಶೇಷ ಕಾಳಜಿ ವಹಿಸಬೇಕು. ವಾಸ್ತವವಾಗಿ ಶ್ರಾದ್ದ ಬಗ್ಗೆ ಕೆಲವು ನಿಯಮಗಳು ನೀಡಲಾಗಿರುತ್ತೆ, ಅದನ್ನು ಅನುಸರಿಸಬೇಕು. ಶ್ರಾದ್ದದ ಆಚರಣೆಯಲ್ಲಿ ಯಾವುದೇ ತಪ್ಪು ಲೋಪ ಕಂಡು ಬರದಂತೆ ನೀವು ಈ ಶ್ರಾದ್ದ ಪೂರ್ವಜರನ್ನು ಸ್ಮರಿಸಿಕೊಳ್ಳಬೇಕು, ಶ್ರಾದ್ದ ಕಾರ್ಯವನ್ನು ಮಾಡಬೇಕು. ಮತ್ತು ಅದನ್ನು ಮಾಡಿದ್ದೇ ಆದಲ್ಲಿ ಅವರ ಅಸಮಾಧಾನವನ್ನು ನಾವು ಅನುಭವಿಸಬೇಕಾಗ್ತತಿ, ಅವರ ಒಂದು ಸಿಟ್ಟಿಗೆ ಗುರಿಯಾಗಬೇಕಾಗ್ತತಿ. ಪಿತೃಪಕ್ಷದ ಸಮಯದಲ್ಲಿ ಶ್ರಾದ್ದದ ನಿಯಮಗಳು ಯಾವುವು ಮತ್ತು ಅದರ ಸಮಯ ಯಾವ ಮಂತ್ರವನ್ನು ಪಠಿಸಬೇಕು ಅನ್ನೋದನ್ನು ಈಗ ನೋಡ್ಕೊಂಡು ಬರೋಣ. ಅದೇ ಥರನಾಗಿ ಈ ಒಂದು ಶ್ರಾದ್ದ ಮಾಡುವಾಗ ಅನುಸರಿಸಬೇಕಾದ ಒಂದಿಷ್ಟು ನಿಯಮಗಳದಾವ. ಆ ನಿಯಮಗಳು ಯಾವಪ್ಪ ಅಂತಂದ್ರೆ, ಮೊದಲನೇದಾಗಿ ಪ್ರತಿನಿತ್ಯ ತರ್ಪಣ ಅಂದರೆ ನೀರನ್ನು ಮನೆಯ ಹಿರಿಯರಿಗೆ ಹಿರಿಯರು ಮಾತ್ರ ಪೂರ್ವಜರಿಗೆ ಅರ್ಪಿಸಬೇಕಾಗಂದ್ರೆ ಅದರ ಬಗ್ಗೆ ಗಮನ ಇರಲಿ. ಹಿರಿಯರು ಇಲ್ಲದಿದ್ದರೆ ಮೊಮ್ಮಗ ತಪ್ ತರ್ಪಣವನ್ನು ಮಾಡುವುದು.
ಮಧ್ಯಾಹ್ನದ ಸಮಯದಲ್ಲಿ ಈ ಶ್ರಾದ್ದ ತರ್ಪಣ ಕ ಆಚರಣೆಗಳನ್ನು ಮಾಡುವುದು ಬಹಳ ಒಳ್ಳೆಯದಲ್ಲ. ಆದ ಕಾರಣ ಈ ಸಮಯವನ್ನು ಪರಿಗಣಿಸಬಾರ್ದು. ಈ ಪಿತೃಪಕ್ಷದ ಸಮಯದಲ್ಲಿ ಬೆಳಗ್ಗೆ ಮತ್ತು ಸಂಜೆ ಎರಡು ಬಾರಿ ಸ್ನಾನ ಮಾಡಿ ಮೂಲಕ ಸ್ನಾನ ಮಾಡುವ ಮೂಲಕ ಪಿತೃಗಳಿಗೆ ನಮ್ಮ ಪೂರ್ವಜರ ಹೆಸರುಗಳನ್ನು ಸ್ಮರಿಸಿಕೊಳ್ಳುವುದು ಬಹಳ ಯೋಗ್ಯಕರ. ಪಿತೃಗಳಿಗೆ ಪಠಿಸಬೇಕಾದಂಥ ಮೊದಲನೇ ಮಂತ್ರ ಓಂ ಪಿತೃದೇವಾತ್ಮೇ ನಮಃ. ಎರಡನೇ ಮಂತ್ರ ಓಂ ಪಿತೃಗಣಾಯ ವಿದ್ಮಹೇ ಜಗದ್ದಾರಿಣಿ ಧೀಮಹಿ ತನ್ನೋ ಪಿತೃ ಪ್ರಚೋದಯಾತ್. ನೀವು ಈ ಎರಡು ಮಂತ್ರಗಳನ್ನು ಯಾವುದೇ ಬೇಕಾದರೂ ಯಾವ ಸಮಯ ಬೇಕಾದರೂ ಜಪಿಸ್ಬೋದು. ಆದ್ರೆ ಯಾವ ಸಮಯ ಅಂತಂದ್ರೆ ನೀವು ಮಧ್ಯಾಹ್ನ ಸಮಯದಲ್ಲಿ ಜಪಿಸುವಂಗಿಲ್ಲ. ಇದನ್ನು ನೀವು ಶ್ರದ್ಧಾ ಕಾರ್ಯಗಳನ್ನು ಮಾಡುವಾಗ ಇವು ಎರಡು ಶ್ಲೋಕಗಳನ್ನ ಪಠಿಸ್ಬೇಕು. ಎರಡು ಹೇಳೋಕ್ಕಾಗಲಿಲ್ಲ ಅಂದ್ರೆ ಒಂದಂತೂ ಹೇಳಲೇಬೇಕು. ಅಂದ್ರೆ ಹೇಳೋದ್ರಿಂದ ಆ ಒಂದು ಪಿತೃಗಳ ನಿಮ್ಮ ಮನೆಯ ಪೂರ್ವಜರಿಗೆ ಆ ಒಂದು ತರ್ಪಣ ಬಿಡುವುದು ವಿಶೇಷವಾಗಿ ಅವರ ಹೆಸರಿನಲ್ಲಿ ಅವರಿಗೆ ಸಮರ್ಪಕವಾಗಿ ಮುಟ್ತದಂತ ಹೇಳ್ಬೋದು. ಇನ್ನು ವಿಶೇಷವಾಗಿ ಈ ಪಿತೃ ಸಮಯದಲ್ಲಿ ಈ ಒಂದು ವಿಷಯಗಳ ಬಗ್ಗೆ ನೀವು ಕಾಳಜಿಯನ್ನು ವಹಿಸಬೇಕಾಗ್ತದೆ. ಪಿತೃಪಕ್ಷದಲ್ಲಿ ಶ್ರಾದ್ದವನ್ನು ಪೂರ್ವಜರ ಹೆಸರಿನಲ್ಲಿ ಮಾಡಲಾಗ್ತದೆ. ಈ ಪಿತೃಪಕ್ಷವನ್ನು ಆಚರಿಸುವ ಕುಟುಂಬದವರು ಅಥವಾ ಪೂರ್ವಜರ ಶ್ರಾದ್ದವನ್ನು ಆಚರಿಸುವ ಯಾವುದೇ ವ್ಯಕ್ತಿ ಈ ಅವಧಿಯ ಸಾತ್ವಿಕ ಆಹಾರವನ್ನು ಮಾತ್ರ ಸೇವಿಸಬೇಕು. ಅಂದ್ರೆ ಈ ಒಂದು ಸಮಯದೊಳಗೆ ನೀವು ಈ ಒಂದು ಆಹಾರವನ್ನು ಸಾತ್ವಿಕ ಆಹಾರವನ್ನು ಮಾತ್ರ ಸೇವನೆ ಮಾಡಬೇಕಾಗ್ತದೆ. ಈ ಪಿತೃಪಕ್ಷದ ಸಮಯದಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಮಾಂಸ, ಮದ್ಯ ಮದ್ಯ ಸೇವನೆಯನ್ನು ಸೇವಿಸಬಾರ್ದು. ಹಂಗೆ ಹಾಲನ್ನು ಕೂಡ ನೀವು ಕಡಿಮೆಯಾಗಿ ಆದಷ್ಟು ಕಡಿಮೆ ಸಮ ಬಳಸಿದ್ರೆ ಯೋಗ್ಯ ಅಂತ ಹೇಳ್ಬೋದು. ಇನ್ನು ಪಿತೃಪಕ್ಷದಲ್ಲಿ ಸೌಮ್ಯವಾದ ಪರಿಮಳಯುಕ್ತ ಹೊಂದಿರುವ ಹೂಗಳನ್ನು ಪೂರ್ವಜರ ಹೆಸರಿನಲ್ಲಿ ಅರ್ಪಿಸಬೇಕು. ಅಂದ್ರೆ ಅತಿಯಾದ ವಾಸನೆ ಇರುವಂಥ ಹೂಗಳನ್ನು ಧರಿಸಬಾರ್ದು. ಅದು ಅವರ ಒಂದು ಈ ಒಂದು ಶ್ರಾದ್ದ ಕಾರ್ಯಕ್ಕೆ ವಿರುದ್ಧ ಅಂತ ಹೇಳ್ಬೋದು. ಮತ್ತು ಈ ಪೂರ್ವಜರ ಹೆಸರಿನಲ್ಲಿ ಯಾವುದೇ ತರ್ಪಣ ಇತ್ಯಾದಿಗಳನ್ನು ಮಾಡಿದರೂ ನೀರನ್ನು ದಕ್ಷಿಣಾಭಿಮುಖವಾಗಿ ಕೂತು ಆ ಒಂದು ಶ್ರಾದ್ದ ಕಾರ್ಯದ ನೀರನ್ನು ಅರ್ಪಿಸಬೇಕೆಂಬುದು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ ನೀವು. ಇನ್ನು ಪಿತೃಪಕ್ಷದ ಸಮಯದಲ್ಲಿ ಪ್ರತಿದಿನ ಭಗವದ್ಗೀತೆ ಮತ್ತು ಇಂಥ ಯಾವುದೇ ಒಂದು ಧಾರ್ಮಿಕ ಧರ್ಮದ ಗ್ರಂಥಗಳನ್ನು ಆ ಒಂದು ಪಠನೆ ಮಾಡೋದು ಬಹಳ ವಿಶೇಷವಾಗಿರ್ತೈತಿ. ಯಾಕಂದರೆ ಈ ದೇವಾನು ದೇವತೆಗಳ ಒಂದು ಹೆಸರನ್ನು ನಾವು ಸ್ಮರಣೆ ಮಾಡಿದರೆ ಬಹಳ ಯೋಗ್ಯ ಅಂತ ಹೇಳ್ಬೋದು. ಮತ್ತು ಈ ಒಂದು ಶ್ರಾದ್ದ ಕಾರ್ಯಗಳನ್ನು ಮಾಡಬೇಕಾತಂದ್ರೆ ಯಾವುದೇ ರೀತಿಯಾಗಿ ನಿಮ್ಮಲ್ಲಿ ಎಷ್ಟು ಶಕ್ತಿ ಇರುತ್ತಲ್ಲ ನಿಮ್ಮ ಶಕ್ತಿಯಾನುಸಾರ ಆ ಒಂದು ಶ್ರಾದ್ದ ಕಾರ್ಯಗಳನ್ನು ಮಾಡಿರಿ. ವಿಶೇಷವಾಗಿ ಇದಕ್ಕೆ ಸಾಲವನ್ನು ತೆಗೆದುಕೊಳ್ಳದೆ ನಿಮ್ಮ ಶಕ್ತಿಗನುಗುಣವಾಗಿ ಈ ಶ್ರಾದ್ದ ಕಾರ್ಯಗಳನ್ನು ಮಾಡಿರಿ ಅಂತ ಹೇಳತ್ತ ಈಗ ನಾನು ಹೇಳಿದ ಈ ವಿಷಯ, ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.